ತುಂಬ ತೊಂದರೆಲಿದ್ದೀವಿ, ಲೈಟ್ಗಳಿಲ್ಲ, ಮೋರಿಗಳಿಲ್ಲ.
ಅದನ್ನ ಮೊಂಡತನ ಬಿಟ್ಟ ಈ ಸ್ಲಮ್ ಜನರ ಕೂಗನ್ನ ಕೇಳ್ಬೇಕ.
ನಾಲ್ಕೈದು ವರ್ಷ ಒಂದು ಬಾತ್ರೂಮ್ಗೂ ಹೋರಾಟ ಮಾಡಬೇಕು ಸರ್. ಎಂಥ ಪರಿಸ್ಥಿತಿ ನಮ್ಮ ಸಮಸ್ಯೆಗಳು ನೋಡಿ.
ಲ್ಯಾಂಡ್ ಬ್ಯಾಂಕ್ ಯೋಜನೆಯನ್ನು ಜಾರಿಗೊಳಿಸಬೇಕು, ಈ ರಾಜ್ಯದಲ್ಲಿ ವಸತಿ ಹಕ್ಕು ಕಾಯ್ದೆಯನ್ನು ಜಾರಿಗೊಳಿಸಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಉಳ್ಳಾಳು ಉಪನಗರದಿಂದ ಬಂದಿದ್ದೀವಿ. ಈ ಸುಮಾರು ಒಂದು ಮೂವತ್ತು ವರ್ಷ ಆಗಿದೆ, ನಮಗೆ ಹಕ್ಕುಪತ್ರಗಳು ಕೊಟ್ಟಿಲ್ಲ, ಮತ್ತು ರಿಜಿಸ್ಟ್ರ್ ಮಾ ಇದು ಮಾಡಿಕೊಟ್ಟಿಲ್ಲ. ನಮಗೆ ತುಂಬ ತೊಂದರೆಲಿದ್ದೀವಿ, ಲೈಟ್ಗಳಿಲ್ಲ, ಮೋರಿಗಳಿಲ್ಲ. ಮೂವತ್ತು ವರ್ಷದಿಂದ ಈ ಎಲೆಕ್ಷನ್ ಟೈಮಲ್ಲಿ ಬಂದರೆ ಮಾತ್ರ ಬಂದು ಓಟ್ ಹಾಕಿ ಓಟ್ ಹಾಕಿ ನಿಮಗೆಲ್ಲ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ನೋಡಿದ್ರೆ ಮತ್ತೆ ಏನು ಈ ಆ ಕಡೆ ತಿರುಗೇ ನೋಡಲ್ಲ. ಇಂಥ ಇದಕ್ಕೆ ನಾವು ಏನು ಮಾಡಬೇಕು ಹೇಳಿ ನೀವೇ? ಹಾಂ, ತುಂಬಾ ನಮಗೆ ಅನ್ಯಾಯ ಮಾಡ್ತಾಯಿದೆ ಗೌರ್ಮೆಂಟ್ ಸರ್ಕಾರ. ಇದನ್ನು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ನಾವು ಬೇಡ್ಕೊತಾ ಇದ್ದೀವಿ.
ಇನ್ನ ನಾವು ಬೇರೆ ಬೇರೆ ಜಿಲ್ಲೆದಿಂದ ನಾವು ಇಷ್ಟೊಂದು ಜನ ಹೆಣ್ಮಕ್ಳು ಬಂದಿದ್ದೇವಿ. ನಮ್ಮ ಕೂಗ ಸರ್ಕಾರದಲ್ಲಿ ಸರ್ಕಾರ ಆಳಿಕ್ ಕುಂತಿದಾರ, ಅವ್ರಿಗೆ ಕೇಳ್ಬೇಕ. ಯಾಕಂದ್ರೆ ಬೆಳಗಾಂ ಅಧಿವೇಶನದಿಂದ ಹಿಡ್ಕೊಂಡು ಇಲ್ಲಿವರೆಗೂ ನಾವು ಪ್ರತಿ ಜಿಲ್ಲೆಯಲ್ಲಿ ಸಚಿವರು ಬರಲಿ, ಸಿ ಎಮ್ ಅವ್ರು ಬರಲಿ, ನಾವು ಪ್ರತಿ ಜಿಲ್ಲೆಯಲ್ಲಿ ಅವ್ರು ಕೊಡ್ತಾನೆ ಬಂದಿದ್ದೇವೆ. ನಿರಂತರ ಹೋರಾಟ ಐತಿ. ಅವ್ರ ಕಿವಿ ಇದ್ದ ಕಿವುಡ್ರಾಗತ್ತಾರ, ಕಣ್ಣಿದ್ದ ಕುರುಡ್ರಾಗಕತ್ತಾರ. ಅದನ್ನ ಮೊಂಡತನ ಬಿಟ್ಟ ಈ ಸ್ಲಮ್ ಜನರ ಕೂಗನ್ನ ಕೇಳ್ಬೇಕ. ಆಮೇಲೆ ಸಿ ಎಮ್ ಅವ್ರ ಅವ್ರು ಕರೆದ ನಮ್ದ ಅಹವಾಲನ್ನು ಸ್ವೀಕರಿಸ್ಕೊಂಡ್ರು. ಸಚಿವರ ಯಾಕೆ ಈ ತರ ಮೊಂಡತನ ಮಾಡತ್ತಾರ ಗೊತ್ತಾಗವಲ್ದ. ಈ ಕೂಡಲೇ ಸಿ ಎಂ ಅವ್ರ ಇಂಥ ಸಚಿವರಿಗೆ ಕೈ ಬಿಟ್ಟು ಬ ಬಡ ಜನರ ಪರವಾಗಿ, ಸ್ಲಮ್ ಜನರ ಪರವಾಗಿ ನಿಲ್ಲುವಂತ ಸಚಿವರನ್ನ ತಗೋಬೇಕಂತ ನಾವ್ ಇವತ್ತಿನ ದಿನ ಆಗ್ರಹ ಮಾಡಾಕತ್ತೇವೆ.
savitribai phule ಮಹಿಳಾ ಸಂಘಟನೆ ನಾವು ಸ್ಲಮ್ಗಳಲ್ಲಿ ಸುಮಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಈಗ ನಮಗೇನಂದರೆ ಈಗ ನಮ್ಮ ಸ್ಲಮ್ಗಳಲ್ಲಿರುವಂಥ ಮಹಿಳೆಯರಿಗೆ ಇಲ್ಲಿವರೆಗೂ ಯಾವುದೇ ಥರದಂಥ ಒಂದು ತೆರೆಮರೆ ಇಲ್ಲ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಗಿದೆ, ಇಲ್ಲಿವರೆಗೂ ನಮ್ಮ ಹೆಣ್ಮಕ್ಳಿಗೆ ಒಂದು ತೆರೆಮರೆ ಇಲ್ಲ, ಒಂದು ಕುಡಿಯೋ ನೀರು ಸಹ ಕೊಟ್ಟಿಲ್ಲ ನಮ್ಮ ಜನಕ್ಕೆ. ಕುಡಿಯೋ ನೀರು ಮತ್ತು ಶೌಚಾಲಯ, ಒಳ್ಳೆ ಸ್ವಚ್ಛತೆ ಏನೂ ಇಲ್ಲ. ಆ ಥರ ಇಲ್ಲದೇ ಇರೋ ಅಂಥ ಪರಿಸ್ಥಿತಿಲಿ ನಮ್ಮ ಜನ ಇನ್ನೂ ವಾಸ ಮಾಡ್ತಾಯಿದ್ದೀವಿ. ನಮ್ಮ ಒತ್ತಡ ಏನಪ್ಪ ಅಂದರೆ ನಮಗೆ ಲ್ಯಾಂಡ್ ಬ್ಯಾಂಕ್ ಸ್ಕೀಮ್ ಓಪನ್ ಮಾಡಿ, ಮತ್ತು ನಾವಿರೋ ಜಾಗದಲ್ಲಿ ನಾವು ಎಷ್ಟು ಎಲ್ಲಿ ವಾಸ ಮಾಡ್ತಾಯಿದ್ದೀವಿ ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ನಮಗೆ ಕೆಲವೊಂದು ಮೂಲಭೂತ ಸೌಕರ್ಯಗಳು ಕೊಡಿ. ಇಲ್ಲಿ ಯಾಕೆಂದರೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಯಿತು ಅಂತ ಹೇಳ್ತಾರೆ, ಸಂವಿಧಾನ ಇದು ಸ್ಲಮ್ ಕಾಯ್ದೆ ಬಂದು ಐವತ್ತು ವರ್ಷ ಆಯಿತು ಅಂತ ಹೇಳ್ತಾರೆ, ಸ್ಲಮ್ ಬೋರ್ಡ್ ಓಪನ್ ಮಾಡಿ ಐವತ್ತು ವರ್ಷ ಆಯಿತು ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿವರೆಗೂ ನಮ್ಗೆ ಏನೇ ಒಂದು ಮೂಲಭೂತ ಸೌಕರ್ಯ ಸಿಗಬೇಕಾದ್ರೂ ತುಂಬ ಕಷ್ಟ ಹೋರಾಟ. ಅದರಲ್ಲೂ ಒಂದು ಮೂಲಭೂತ ಸೌಕರ್ಯಕ್ಕೂ ಹೋರಾಟಗಳು ಮಾಡೋಂಥ ಪರಿಸ್ಥಿತಿ ಆಗೋಗಿದೆ ನಮ್ಮದು. ಒಂದು ತೆರೆಮರೆ ಇಲ್ದಿರೋಂಥ ಜೀವನಗಳಾಗ್ತಾ ಇದೆ. ಎಲ್ಲ ನಮ್ಮ ಜನಗಳು ಎಲ್ಲಿಂದ ಬಂದ್ರೂ ಒಂದು ಹೆಣ್ಮಕ್ಳಿಗೆ ಮೇಯ್ನು ಮುಖ್ಯವಾಗಿ ಹೆಣ್ಮಕ್ಳಿಗೆ ಒಂದು ಒಳ್ಳೆ ವಿದ್ಯೆ ಇಲ್ಲ, ಅವ್ರ ಮಕ್ಳಿಗೆ ಒಳ್ಳೆ ಎಜುಕೇಷನ್ ಇಲ್ಲ.
ಮೂಲಭೂತವಾದಂಥ ಒಂದು ಶೌಚಾಲಯ ಇಲ್ಲ, ಕುಡಿಯೋ ನೀರಿಲ್ಲ, ಇಷ್ಟು ಸಮಸ್ಯೆಗಳು ನಾವು ಎದುರಿಸ್ತಾ ಇದ್ದೀವಿ. ಹಾಗಾಗಿ ನಮ್ಮ ಕಂಡೀಷನ್ ಏನು ಅಂದರೆ, ನಮಗೆ ಭೂಮಿ ಹಕ್ಕು ಕೊಡಿ, ಮತ್ತು ನಮಗೆ ಸರ್ಕಾರದಲ್ಲಿ ಸಿಗುವಂಥ ಸವಲತ್ತುಗಳು, ಸ ಮೂಲಭೂತ ಸೌಕರ್ಯಗಳು ಕೊಡಿ. ಯಾವುದೇ ಸ್ಲಮ್ ಆಗಲಿ ಅಟ್ಲೀಸ್ಟ್ ಬದುಕೋದಕ್ಕೆ ಅವ್ರಿಗೊಂದು ವ್ಯವಸ್ಥೆ ಮಾಡಿಕೊಡಿ. ಮಾ ಮರ್ಯಾದೆಯಿಂದ, ಮಾನ ಮರ್ಯಾದೆಯಿಂದ ಬದುಕೋದಕ್ಕೆ ನಮ್ಮ ಹೆಣ್ಮಕ್ಳಿಗೆ ಒಂದಷ್ಟು ಮೂಲಭೂತ ಸೌಕರ್ಯ ಮಾಡಿಕೊಡಿ ಅಂತೇಳಿ ನಾವು ಕೇಳ್ತಾ ಇದ್ವಿ. ಮತ್ತು ನಮಗಿನ್ನೊಂದು ಏನಪ್ಪ ಅಂದರೆ, ಈಗ ನಮಗೆ ಲ್ಯಾಂಡ್ ಬ್ಯಾಂಕ್ ಸ್ಕೀಮ್ ಇರಬೇಕು. ಲ್ಯಾಂಡ್ ಬ್ಯಾಂಕ್ ಸ್ಕೀಮ್ ಇದ್ದರೆ ನಮ್ಮ ಉತ್ತರ ಕರ್ನಾಟಕದಿಂದ ಎಲ್ಲಿಂದನೇ ಅವ್ರೇನು ಬೇರೆ ಹೊರದೇಶದಿಂದ ಬರ್ತಿಲ್ಲ, ಬಂದಿರೋರೆಲ್ಲ ನಮ್ಮ ಕ ಸುತ್ತಮುತ್ತ ಇರೋ ಕರ್ನಾಟಕದವರು ಕೂಲಿಗಾಗಿ ಅರ್ಸ್ಕೊಂಡು ಬರ್ತಾ ಇದ್ದಾರೆ. ಅಂಥವ್ರು ಏನು ಅಮೇರಿಕಾದಿಂದ ಬರ್ತಿಲ್ಲ ಅಥವಾ ಚಂದ್ರಲೋಕದಿಂದ ಬಂದಿಲ್ಲ, ಅವ್ರು ಎಲ್ಲಿಂದನೂ ಬಂದಿಲ್ಲ, ಇಲ್ಲಿರೋ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋ ಅಂಥವ್ರು ಪಕ್ಕದ ಹಳ್ಳಿಯವರು ಕೂಲಿ ಹರ್ಸ್ಕೊಂಡು ಬರ್ತಾ ಇದ್ದಾರೆ. ಅಂಥವ್ರಿಗೂ ಸಹ ಈಗ ತಾರತಮ್ಯ ಮಾಡುವಂಥ ಸರ್ಕಾರಗಳು ಇವಾಗ ನಮಗೆ ಮುಂದೆ ಇದು ತುಂಬ ಭಾಳ ಎದುರಿಸ್ಬೇಕಾದಂಥ ಸಮಸ್ಯೆಗಳಿದೆ. ಈಗ ನಮಗೇನಪ್ಪ ಅಂದರೆ, ಈಗ ಹೆಣ್ಮಕ್ಳಿಗೆ ಮುಖ್ಯವಾಗಿ ಯಾವುದೇ ಥರದ ಒಂದು ಮೂಲಭೂತ ಸೌಕರ್ಯಗಳು ಕೊಡಬೇಕು. ಮತ್ತು ಭೂಮಿ, ಅವರಿರೋ ಭೂಮಿಗಳಿಗೆ ಅಟ್ಲೀಸ್ಟ್ ಹಕ್ಕುಪತ್ರ ಕೊಡಿ, ಹಕ್ಕುಪತ್ರಗಳು ಕೊಡಿ. ನಮ್ಮ ಜನಗಳು ಹೇಗಾದರೂ ಬದುಕತ್ತಾರೆ. ಅವರು ಬೇರೆ ಬಿಲ್ಡಿಂಗ್ ಕಟ್ತಾರೆ, ಅವರಿರೋ ಜಾಗಗಳು. ನೀವು ಒಂದ್ಸರಿ ಸ್ಲಮ್ನವರು, ನೀವು ಪತ್ರಿಕೆಯವರೆಲ್ಲ ಒಂದ್ಸರಿ ನಮ್ಮ ಸ್ಲಮ್ಗಳಿಗೆ ಬನ್ನಿ ಸರ್, ನಾವು ತೋರಿಸ್ತೀವಿ ನಮ್ಮ ಬೆಂಗಳೂರು ಸ್ಲಮ್ಸ್ಗಳು ಹೆಣ್ಮಕ್ಳುಗಳ ಸಮಸ್ಯೆಗಳು ಹೇಗಿದೆ ಅಂತೇಳಿ. ಸುಮಾರು ಒಂದು ಆ ನಾಲ್ಕೈದು ವರ್ಷ ನಾವು ಹೋರಾಟ ಮಾಡಿದೆ, ಇವತ್ತು ಮೊನ್ನೆ ಬೋರ್ವೆಲ್ಲು ಮತ್ತೆ ನೀರು ಕೊಟ್ಟಿದ್ದಾರೆ. ನಾಲ್ಕೈದು ವರ್ಷ ಒಂದು ಬಾತ್ರೂಮ್ಗೂ ಹೋರಾಟ ಮಾಡಬೇಕು ಸರ್, ಎಂಥ ಪರಿಸ್ಥಿತಿ ನಮ್ಮ ಸಮಸ್ಯೆಗಳು ನೋಡಿ. ಹೆಣ್ಮಕ್ಳುಗಳಿಗೆ ತೆರೆ ಮರೆನೇ ಇಲ್ದಂಗೆ ಆಗಿದೆ. ಇದಕ್ಕೆ ಇದಕ್ಕೆ ಸ್ವತಂತ್ರ ಅಂತ ಹೇಳ್ತಾರಾ? ಹೆಣ್ಮಕ್ಳಿಗೆ ತೆರೆ ಮರೆನೇ ಇಲ್ಲ ಸರ್, ಅಷ್ಟು ಕಷ್ಟಪಡ್ತಾ ಇದ್ದಾರೆ ಹೆಣ್ಮಕ್ಳುಗಳು. ಅವ್ರ ಮನೆ ಹೆಣ್ಮಕ್ಳಿಗೆ ಒಂದು ಹೆಣ್ಮಕ್ಳಿಗೆ ಮೆಚುರಿಟಿ ಆದರೆ ಆ ಮಗಳ ಪರಿಸ್ಥಿತಿ ಏನು ಯೋಚನೆ ಮಾಡಿ. ತುಂಬ ನಮಗೆ ಜೀವನ ಮಾಡೋದು ಭಾಳ ಕಷ್ಟ ಆಗಿದೆ. ಹಾಗಾಗಿ ದಯವಿಟ್ಟು ತಾವು ಒಂದು ಪತ್ರಿಕಾ ಮಾಧ್ಯಮದವರು ನಮಗೆ ಒಂದು ಸರ್ಕಾರದಿಂದ ನಮಗೆ ಸಿಗುವಂಥ ಅನುಕೂಲಗಳು ಏನು ಸ್ಲಮ್ ಜನಕ್ಕೆ ಒಂದು ಒಂದು ನೀತಿ ರೂಪ ರೂಪಿಸ್ಬೇಕು. ನೆಲಬಾಡಿಗೆ ಸ್ಲಮ್ಸ್ಗಳಲ್ಲಿದ್ದಾರೆ ಅವರೆಲ್ಲ, ಇಡೀ ಊರೆಲ್ಲ ಬೆಂಗಳೂರೆಲ್ಲ ಕಟ್ತಾ ಇದ್ದಾರೆ. ಅವ್ರಿರೋ ಜಾಗಕ್ಕೆ ಅವ್ರಿಗೇನು ಬಂದು ಬ ಅವ್ರಿಗೇನು ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಅವ್ರಿಗೆಲ್ಲ ಒಂದು ಹೊಸ ಕಾನೂನೀಗ ಸ ಇದು ವಸತಿ ಸಚಿವ ಹೌಸಿಂಗ್ ಸೆಕ್ರೆಟ್ರಿಯವರು ಒಂದು ಕಾನೂನು ಕಾಯ್ದೆ ತಂದಿದ್ದಾರೆ, ಯಾವುದೇ ಸ್ಲಮ್ಗಳು ಡಿಕ್ಲೇರ್ ಮಾಡಬಾರ್ದು ಅಂತೇಳಿ. ಆ ಸ್ಲಮ್ಗಳು ಡಿಕ್ಲೇರ್ ಮಾಡಬಾರ್ದು ಅಂದರೆ ಸ್ಲಮ್ ಡಿಕ್ಲರೇಷನ್ ಮಾಡಿದ್ರೆ ನಮಗೆ ಮೂಲಭೂತವಾದ ಹಕ್ಕು ಸಿಗೋದು. ಡಿಕ್ಲೇರೇ ಮಾಡಿಲ್ಲ ಅಂದರೆ ಏನು ಸಿಗುತ್ತೆ ಅವ್ರಿಗೆ? ಮೂಲಭೂತ ಹಕ್ಕುಗಳೇ ಸಿಗ್ತಾ ಇಲ್ಲ. ಇದಕ್ಕೆ ನಾವು ಅದನ್ನು ಒಂದು ತಡೆ ಹಿಡಿದಿದ್ದಾರೆ ವಸತಿ ಸ ಹೌಸಿಂಗ್ ಮಿನಿಸ್ಟ್ರು ಸೆಕ್ರೆಟ್ರಿ ಅವರು. ಆ ಹೌಸಿಂಗ್ ಸೆಕ್ರೆಟ್ರಿ ಅವರು ಅದನ್ನು ತಂದಿರೋ ಅಂಥ ಕಾನೂನನ್ನ ಹಿಂಪಡಿಬೇಕು. ಅದು ಹಿಂಪಡೆದ್ರೆ ಮಾತ್ರ ಏನಾದರೂ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಎಲ್ಲವನ್ನು ಸಿಗ್ತದೆ ಅಂತೇಳಿ ಅದ್ರದ್ದು ಇದು ಇವತ್ತು ನಮ್ಗೆ ಅದೇ ದೊಡ್ಡ ಮಟ್ಟದ ಹೋರಾಟಗಳು ಬಂತು. ನಮಗೆ ಭೂಮಿ ಬೇಕು. ನಮಗೆ ಇಷ್ಟು ವರ್ಷದಿಂದ ಒಬ್ಬೊಬ್ರು ಹದಿನೈದು ವರ್ಷ ಇಪ್ಪತ್ತು ವರ್ಷ ವಾಸ ಮಾಡಿದ್ದೀವಿ ಬೆಂಗಳೂರೊಳಗಡೆ. ಆ ವಾಸ ಮಾಡೋ ಜಾಗಕ್ಕೆ ನೆಲಬಾಡಿಗೆ ಕಟ್ತಾ ಇದ್ದೀವಿ ನಾವು.
ಇವತ್ತು ಏನು ಫ್ರೀಡಂ ಪಾರ್ಕಲ್ಲಿ ನಾವು ಪ್ರತಿಭಟನೆ ನಂಬಿಕೊಂಡಿದ್ದೀವಿ, ನಮ್ಮ ಉದ್ದೇಶ ಈಡೇರಬೇಕು ಅಂತ ಹೇಳಿ ಜನರಿಗೆ ಖಾಸಗಿ ಸ್ಲಮ್ಗಳನ್ನು ಘೋಷಣೆ ಮಾಡಲಿಕ್ಕೆ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ, ಖಾಸಗಿ ಸ್ಲಮ್ಗಳನ್ನು ಘೋಷಣೆ ಮಾಡಂಗಿಲ್ಲ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಸುಮಾರು ವರ್ಷಗಳ ಐವತ್ತು ವರ್ಷಗಳಿಂದ ಭೂಮಿಯಲ್ಲೇ ಭೂಮಿಯಲ್ಲೇ ಇರ್ತಕ್ಕಂಥ ಆ ಭೂಮಿಯಲ್ಲಿ ವಾಸ ಮಾಡ್ತಿದ್ದೀವಿ, ನಮಗೆ ಹಕ್ಕುಪತ್ರ ಕೊಡಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಸ್ಲಮ್ ಜನರಿಗೆ ವಸತಿಯನ್ನು ಕೊಡಬೇಕು, ಅವರಿಗೆ ನಿವೇಶನಗಳನ್ನು ಕೊಡಬೇಕು ಅಂತೇಳಿ ನಾವು ಮತ್ತು ನಮ್ಮದೇ ಆದಂಥ ಸ್ಲಮ್ಗೆ ಈ ಬಡ್ಜೆಟಲ್ಲಿ ನಮಗೆ ಸ್ಲಮ್ ಜನರಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಬಡ್ಜೆಟನ್ನು ಮೀಸಲಿಡಬೇಕು. ಮತ್ತು ಸ್ಲಮ್ ಜನರಿಗೆ ಒಂದು ವಿಶೇಷವಾದಂಥ ಒಂದು ಸಚಿವಾಲಯವನ್ನು ಕೇಳಬೇಕು ಅಂತೇಳಿ ತೆರಿಬೇಕು ಅಂತೇಳಿ ನಾವು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ.
ಈ ತರ ತಾರತಮ್ಯ ಮಾಡ್ತಿರೋದು ಯಾರು ನಿಮಗೆ?
ನಮಗೆ ಸರ್ಕಾರ ಯಾವುದೇ ಜ ಆಳ್ತಕ್ಕಂಥ ಸರ್ಕಾರಗಳು ನಮ್ಮನ್ನು ಕಡೆಗಣಿಸ್ತವೆ. ಯಾಕೆಂದರೆ ಓಟ್ ಬೇಕಾದಾಗ ಮಾತ್ರ ಓಟ್ ಹಾಕ್ಸ್ಕೊಳ್ತಾರೆ. ನಮಗೆ ಸರ್ಕಾರ ಕೊಡಬೇಕಾದಂಥ ಹಕ್ಕುಗಳನ್ನು ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದನ್ನು ನಾವು ಖಂಡನೀಯವಾಗಿ ಖಂಡಿಸ್ತೀವಿ.
ನಿಮ್ಮ ಹೆಸರು?
ತಿರುಮಲಯ್ಯ, ಸಹಕಾರ್ಯದರ್ಶಿ, ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ, ತುಮಕೂರು.
ನಿಮ್ಮ eedina ಡಾಟ್ ಕಾಮ್ ನಮ್ಮ karnataka ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. karnataka ದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇಡೀ ರಾಜ್ಯದಲ್ಲೇ ಒಂದು ಸ್ಲಂ ಜನಾಂದೋಲನ savitribai phule ಮಹಿಳಾ ಸಂಘಟನೆಯಿಂದ ಹೋರಾಟನ ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ಖಾಸಗಿ ಒಡೆತನಲ್ಲಿರುವ ಸ್ಲಮ್ಗಳನ್ನು ಘೋಷಣೆ ಮಾಡದೆ ಹಿಂದಕ್ಕಿಟ್ಟಿರೋಂಥದ್ದು ಪ್ರಧಾನ ಕಾರ್ಯದರ್ಶಿಯವರು. ಯಾಕಂದರೆ ಎರಡು ವರ್ಷ ಆಯಿತು ಆ ಸುತ್ತೋಲೆಯನ್ನು ಹಿಂಪಡಿಬೇಕಾದ್ರೆ ಎರಡು ವರ್ಷದಿಂದ ಸ್ಲಮ್ ಜನರನ್ನ ಗೋಳಾಡಿಸ್ತಾ ಇದ್ದಾರೆ. ಈ ವಸತಿ ಸಚಿವರಾಗಿರ್ಬೋದು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಜಿಲ್ಲೆಗೆ ಹೋದರೆ ನಾವು ಸ್ಲಮ್ ನಿವಾಸಿಗಳಿಂದ ನಮ್ಮ ಸಮಸ್ಯೆಗಳ ಬಗ್ಗೆ ಅವರ ಗಮನಕ್ಕೆ ತರ್ತಾ ಇದ್ದೀವಿ. ಇಲ್ಲಿವರೆಗೂ ಸಹ ಸಚಿವರು ಸ್ಪಂದಿಸ್ತಾ ಇಲ್ಲ. ಇಂಥ ಒಂದು ಬಡವರ ವಿರೋಧಿಯಾದಂಥ ನಾಲಾಯಕ್ ಸಚಿವ ಬೇಕಾ ನಮಗೆ ಅಂತ ನಮ್ಮ ಪ್ರಶ್ನೆ. ಅವ್ರನ್ನ ಈ ಕೂಡಲೇ ಕೈ ಬಿಡಬೇಕು. ಮತ್ತು ಏನು ನಾವು ಪ್ರತ್ಯೇಕ ಸಚಿವಾಲಯನ ಕೇಳ್ತಾ ಇದ್ದೀವಿ ಸ್ಲಮ್ ನಿವಾಸಿಗಳಿಗೆ. ನಾವು ಎಲ್ರಿಗೂ ಹೇಳ್ತಾರೆ ಮತದಾನ ಎಲ್ರಿಗೂ ಒಂದೇ ಅಂತ ಹೇಳ್ತಾರೆ, ಮತ್ತು ಅಭಿವೃದ್ಧಿ ಮಾಡಬೇಕಾದ್ರೆ ಸ್ಲಮ್ ಜನರನ್ನ ಬೇರೆಯಾಗಿ ನೋಡ್ತಾ ಇದ್ದಾರೆ. ಅವರಿಗೆ ಒಂದು ಪ್ರತ್ಯೇಕ ಒಂದು ಜಾತಿಯನ್ನು ಕೊಟ್ಟಿದ್ದಾರೆ ಸ್ಲಮ್ ಜನರಿಗೆ. ಅದಕ್ಕಾಗಿ ಈ ಧೋರಣೆಯನ್ನು ಖಂಡಿಸಿ ಇವತ್ತು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇಡೀ ರಾಜ್ಯ ಸ್ಲಮ್ ನಿವಾಸಿಗಳು ಸೇರಿ. ಇನ್ನು ಬೆಂಗಳೂರಲ್ಲಿರೋಂಥ ಸ್ಲಮ್ಗಳಲ್ಲಿ ಸ್ಲಮ್ಗಳ ನಿವಾಸಿಗಳಿಗೆ ಭೂ ಒಡೆತನ ಸಿಗಬೇಕು. ಯಾಕಂದರೆ ಅವರು ಭೂಮಿ ಲ್ಯಾಂಡ್ ಮಾಫಿಯಾದವರು ಜಾಸ್ತಿ ಜನರ ಮೇಲೆ ಒತ್ತಡನ ಹಾಕ್ತಾ ಇದ್ದಾರೆ. ಅದಕ್ಕೆ ಖಾಸಗಿ ಒಡೆತನಲ್ಲಿರುವಂಥ ಸ್ಲಮ್ಗಳನ್ನು ಘೋಷಣೆ ಮಾಡಬೇಕಂತ ನಾವು ಕೇಳ್ಕೊತಿದ್ವಿ.
ಸರ್, ಇವತ್ತು ಸ್ಲಂ ಜನಾಂದೋಲನ karnataka ಮತ್ತು savitribai phule ಮಹಿಳಾ ಸಂಘಟನೆಯಿಂದ ಇವತ್ತೇನು ಸ್ಲಂ ಜನರ ಮೇಲೆ ಒಂದು ಸಾಮಾಜಿಕ ತಾರತಮ್ಯ ಮತ್ತು ಅಭಿವೃದ್ಧಿ ತಾರತಮ್ಯ ನಡೀತಾ ಇದೆ. ವಿಶೇಷವಾಗಿ ಖಾಸಗಿ ಮಾಲೀಕತ್ವದಲ್ಲಿರ್ತಕ್ಕಂಥ ಕೊಳಚೆ ಪ್ರದೇಶಗಳಿಗೆ ಸಂವಿಧಾನಬದ್ಧವಾಗಿ ಕೊಟ್ಟಿರ್ತಕ್ಕಂಥ ಬದುಕುವ ಹಕ್ಕನ್ನು ಮೊಟಕುಗೊಳಿಸ್ತಕ್ಕಂಥ ಒಂದು ಸಂವಿಧಾನ ವಿರೋಧಿ, ಬಡಜನ ವಿರೋಧಿಯಾಗಿರ್ತಕ್ಕಂಥ ಸುತ್ತೋಲೆಯನ್ನು ವಸತಿ ಇಲಾಖೆ ಕಾರ್ಯದರ್ಶಿಗಳು ಮಾಡಿರ್ತಕ್ಕಂಥದ್ದಿದೆ. ಸಾಮಾಜಿಕ ನ್ಯಾಯವನ್ನು ಕಾಪಾಡ್ತಕ್ಕಂಥ, ಸಂವಿಧಾನದ ಬಗ್ಗೆ ಸದಾ ಮಾತಾಡ್ತಕ್ಕಂಥ ಈ karnataka ಸರ್ಕಾರ ಇವತ್ತು ಸಂವಿಧಾನಬದ್ಧವಾಗಿ ಬಡವರಿಗೆ ಸಿಕ್ಕಿರ್ತಕ್ಕಂಥ ಈ ಸ್ಲಮ್ ಕಾಯ್ದೆಯನ್ನು ಮೊಟಕುಗೊಳಿಸ್ತಕ್ಕಂಥ ಕೆಲಸವನ್ನು ಈ ವಸತಿ ಇಲಾಖೆ ಕಾರ್ಯದರ್ಶಿ ಮಾಡ್ತಾ ಇದ್ದಾರೆ. ಅದಕ್ಕೆ ಬೆಂಬಲವಾಗಿ ಸರ್ಕಾರ ನಿಂತಿದೆ ಅನ್ನೋ ಅಂತಕ್ಕಂಥ ಒಂದು ಅನುಮಾನ ನಮಗೆ ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ಇವತ್ತು ನಮಗೆ ಒಬ್ಬರು ಪ್ರತ್ಯೇಕವಾಗಿರ್ತಕ್ಕಂಥ ಸ್ಲಮ್ ಜನರ ಅಭಿವೃದ್ಧಿಗೆ ಒಬ್ಬರು ಪ್ರತ್ಯೇಕ ಸಚಿವರನ್ನು ಕೊಡಬೇಕು. ಇವತ್ತು ವಸತಿ ಇಲಾಖೆ ಸಚಿವರು ನಮ್ಮನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದಿದೆ. ವಸತಿ ಇಲಾಖೆ ಸಚಿವರಿಗೆ ಜಮೀರ್ ಅಹಮದ್ ಅವರಿಗೆ ನಿರಂತರವಾಗಿ ನಮ್ಮ ಅಹವಾಲನ್ನು ಅವರು ಆಯ್ಕೆ ಆದಂಥ ದಿನದಿಂದ ನಾವು ಮಾಡ್ತಾ ಇದ್ದೀವಿ. ಆದರೆ ಅವರು ಒಂದು ಇಚ್ಛಾಶಕ್ತಿ ಬದ್ಧತೆಯನ್ನು ನಮ್ಮ ಪರವಾಗಿ ತೋರಿಸ್ತಾ ಇಲ್ಲ. ಹಾಗಾಗಿ ನಾವಿವತ್ತು ಏನು ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಬಜೆಟ್ನಲ್ಲಿ ಪಾಲನ್ನು ಕೊಡಬೇಕು. ಸ್ಲಮ್ ಜನರು ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಕೋಟಿ ಜನ ಇದ್ದೀವಿ. ಈ ಒಂದು ಕೋಟಿ ಜನರಿಗೆ ತಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಅನುದಾನವನ್ನು ಕೊಡಬೇಕು ಅಂತ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆದಿದ್ದೀವಿ. ಈ ಬಜೆಟ್ನಲ್ಲಿ ಕೊಡಬೇಕು. ಈ ಕೊಟ್ಟರೆ ಮಾತ್ರ ನಮ್ಮ ಸ್ಲಮ್ಗಳ ಅಭಿವೃದ್ಧಿ ಸಾಧ್ಯ. ಇವತ್ತು ಮನುಷ್ಯರು ವಾಸ ಮಾಡಲಿಕ್ಕೆ ಆಗದಿಲ್ಲದಂಥ ಸ್ಥಳಗಳಲ್ಲಿ ಇವತ್ತು ಕುಡಿಯೋದಕ್ಕೆ ನೀರಿಲ್ದೇನೆ, ಶೌಚಾಲಯ ಇಲ್ಲದೆ, ಸ್ವಚ್ಛತೆ ಇಲ್ಲದೇ ಬದುಕ್ತಾ ಇರ್ತಕ್ಕಂಥ ನಮ್ಮ ಜನರಿಗೆ ಈ ಬಜೆಟ್ನಲ್ಲಿ ಅವಕಾಶವನ್ನು ಮಾಡಿಕೊಡ್ಬೇಕು. ಯಾಕಂದರೆ ಐವತ್ತು ವರ್ಷ ಆಗ್ತಾ ಇದೆ ಸ್ಲಮ್ ಕಾಯ್ದೆ ಜಾರಿಯಾಗಿ. ಎರಡು ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳಿಗೆ ದಿವಂಗತ ದೇವರಾಜ ಅರಸ್ ಅವರು ಜಾರಿಗೆ ತಂದಂಥ ಈ ಕಾಯ್ದೆ ಒಂದು ನೇರವಾಗಿ ಜನರಿಗೆ ಅವ್ರಿಗೆ ಏನು ಸಂವಿಧಾನದ ಹಕ್ಕನ್ನು ಕೊಟ್ಟಿದೆ, ಆ ಹಕ್ಕನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಮುಂದಾಗಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಚಿತ್ರದುರ್ಗ ಡಿಕ್ಲರೇಷನ್ನಲ್ಲಿ ಅವರು ಚುನಾವಣಾ ಪೂರ್ವದಲ್ಲಿ ಏನು ಚಿತ್ರದುರ್ಗ ಡಿಕ್ಲರೇಷನ್ನಲ್ಲಿ ಎಸ್ ಸಿ ಎಸ್ ಟಿಗಳಿಗೆ, ಬಡವರಿಗೆ, ಸ್ಲಮ್ನಲ್ಲಿರ್ತಕ್ಕಂಥವ್ರಿಗೆ ಉಚಿತವಾಗಿ ಮನೆಯನ್ನು ಕೊಡ್ತೀವಿ ಅಂತ ಏನು ಪ್ರಾಮಿಸ್ ಮಾಡಿದ್ದಾರೆ, ಅವರ ಪ್ರಣಾಳಿಕೆಯಲ್ಲೂ ಸಹ ವ್ಯಕ್ತ ಆಗಿರ್ತಕ್ಕಂಥದ್ದಿದೆ. ನಮಗೆ ಸ್ಲಮ್ ಜನರಿಗೆ ಉದ್ಯೋಗ ಉದ್ಯೋಗ ಹಕ್ಕು ಖಾತ್ರಿ ಯೋಜನೆಯನ್ನು ಸಹ ಜಾರಿಗೊಳಿಸಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಈ ಇಡೀ ಇಡೀ ರಾಜ್ಯದಲ್ಲಿ ಸುಮಾರು ಎಪ್ಪತ್ತು ಲಕ್ಷ ಜನರು ಕುಟುಂಬಗಳು ನಿವೇಶನ ಇಲ್ಲದೇ ಬೀದಿಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಕುಟುಂಬಗಳಿದ್ದಾವೆ. ಅವರಿಗೆ ವಸತಿಯನ್ನು ಕಲ್ಪಿಸ್ಬೇಕನ್ನೋದಾದರೆ ಲ್ಯಾಂಡ್ ಬ್ಯಾಂಕ್ ಯೋಜನೆಯನ್ನು ಜಾರಿಗೊಳಿಸಬೇಕು, ಈ ರಾಜ್ಯದಲ್ಲಿ ವಸತಿ ಹಕ್ಕು ಕಾಯ್ದೆಯನ್ನು ಜಾರಿಗೊಳಿಸಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಬೆಂಗಳೂರಿನಲ್ಲಿರ್ತಕ್ಕಂಥ ನೆಲಬಾಡಿಗೆ ಸ್ಲಮ್ನವ್ರಿಗೆ ಒಂದು ನೀತಿಯನ್ನು ಜಾರಿಗೊಳಿಸಬೇಕು ಅಂತೇಳಿ ಅವರು ಅತಂತ್ರವಾಗಿ ಬದುಕ್ತಾ ಇದ್ದಾರೆ. ಅತಂತ್ರವಾಗಿ ಬದುಕ್ತಾ ಇರ್ತಕ್ಕಂಥ ನೆಲಬಾಡಿಗೆಯಲ್ಲಿರ್ತಕ್ಕಂಥ ಸ್ಲಮ್ ಜನರಿಗೆ ಒಂದು ನೀತಿಯನ್ನು ಜಾರಿಗೊಳಿಸಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಇಟ್ಕೊಂಡು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ಸರ್ಕಾರ ಗಂಭೀರವಾಗಿ ಈ ಹೋರಾಟವನ್ನು ಪರಿಗಣಿಸಿ ನಮಗೆ ನ್ಯಾಯಯುತವಾಗಿರ್ತಕ್ಕಂಥ ಈ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ.
ನಾವು ಈಗಾಗಲೇ ಏನು ನಿರಂತರವಾಗಿ ಹೋರಾಟನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಹೋರಾಟದ ಫಲ ಕೊಡಬೇಕಾದ್ರೆ ವಸತಿ ಸಚಿವರು ಈ ಕೂಡಲೇ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು. ಖಾಸಗಿ ಒಡೆತನದಲ್ಲಿರ್ತಕ್ಕಂಥ ಎಲ್ಲ ಸ್ಲಮ್ಗಳೇನಿದ್ದಾವೆ ಅದನ್ನು ಡಿಕ್ಲರೇಷನ್ ಮಾಡಬೇಕು. ವಿತೌಟ್ ಡಿಕ್ಲರೇಷನ್ನು ಯಾವುದೇ ಮೂಲಭೂತ ಸೌಕರ್ಯಗಳು ಸ್ಲಮ್ಗಳಲ್ಲಿ ಸಿಗಲ್ಲ. ಮತ್ತು ಏನು ನಾವು ಆರು ಕೋಟಿ ಜನರಲ್ಲಿ ಒಂದು ಕೋಟಿಯಷ್ಟು ಜನ ಇವತ್ತು ಸ್ಲಮ್ಗಳಲ್ಲಿ ವಾಸವಿದ್ದೀವಿ. ಅವರಿಗೆ ನೀವು ವೋಟ್ ಬ್ಯಾಂಕ್ಗಳನ್ನಾಗಿ ಮಾಡ್ಕೊಳ್ಳೋದಲ್ಲ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು. ಮತ್ತು ನಗರ ಉದ್ಯೋಗ ಖಾತ್ರಿ ಯೋಜನೆ ಅಡಿ ನಮಗೆ ಏನೇನು ಜೀವನೋಪಾಯಕ್ಕಾಗಿ ಬೇಕಾಗಿದೆಯೋ ಅದೆಲ್ಲ ವಸತಿಯನ್ನು ನೀವು ಮಾಡಿಕೊಡ್ಬೇಕು. ಮತ್ತು ಲ್ಯಾಂಡ್ ಬ್ಯಾಂಕ್ ಏನು ಈ ಇತ್ತೀಚೆಗೆ ನಾವು ಚಿತ್ರದುರ್ಗದಲ್ಲಿ ಅವರು ಹೇಳ್ದಾಗೆ ಲ್ಯಾಂಡ್ ಬ್ಯಾಂಕ್ ಸ್ಕೀಮ್ನಲ್ಲಿ ನಮಗೆ ಲ್ಯಾಂಡ್ಗಳನ್ನು ಕೊಡಬೇಕು. ಈ ಭೂ ಮಾಫಿಯಾ ಅನ್ನೋ ಅಂಥ ಒಂದು ದೊಡ್ಡ ಇದರಲ್ಲಿ one plus one G plus one ಅಂತ ಮನೆಗಳನ್ನ ಕಟ್ಕೊಟ್ಟು ಉಳಿಕೆ ಭೂಮಿಗಳನ್ನು ಅವರು ಖಾಸಗೀಕರಣಗೊಳಿಸ್ಕೊಂಡು ಮತ್ತು ವಾಣಿಜ್ಯೀಕರಣಗೊಳಿಸ್ಕೊಂಡು ಏನು ಒಡೆಯ ಪ್ಲ್ಯಾನ್ ಮಾಡ್ತಿದ್ದಾರೆ ಅದನ್ನೆಲ್ಲ ಸ್ಟಾಪ್ ಮಾಡಿ ನಮ್ಮ ಹೆಣ್ಮಕ್ಳಿಗೆ ಮತ್ತು ಸ್ಲಮ್ ಜನರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅನುಕೂಲಗಳನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಒಕ್ಕೊರಲಿಂದ ಒತ್ತಾಯ ಮಾಡ್ತಾ ಇದ್ದೇವೆ.
ನಾವು ಚಿತ್ರದುರ್ಗದಿಂದ ಬಂದಿರೋದು. ನಾವು ಸ್ಲಮ್ ಏರಿಯಾದಿಂದ. ನಮ್ಮ ಸ್ಲಮ್ ಏರಿಯಾದಲ್ಲಿ ಯಾವುದೇ ಸೌಲಭ್ಯ ಏನೂ ಆಗಿಲ್ಲ. ಇನ್ನು ಹಿಂದುಳಿದ ವರ್ಗಗಳಿಗೆ ಬೇರೆಯವರು ಏನು ಎತ್ತ ಅಂತ ವಿಚಾರಿಸ್ತಾನೇ ಇಲ್ಲ. ನಾವು ಅದರಿಂದ ಬರೋ ಸೌಲಭ್ಯಗಳು ಸಿಗ್ತಾ ಇಲ್ಲ. ಅದು ಅದು ಅದರಿಂದ ನಾವು ಪ್ರತಿಭಟನೆ ಮಾಡಲಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.